ಪರಮಾತ್ಮ ವಾಸುದೇವ, ಎಲ್ಲಿರುವೆ ತಂದೆ? ಬೇಗ ಬಂದು ನನ್ನನ್ನು ಕಾಪಾಡಬಾರದೆ.
ಪಾಂಚಾಲಿ, ಪ್ರಿಯ ಪಾಂಚಾಲಿ, ಇವಳೇಕೆ ಈ ರೀತಿ ಚಿಂತಾಮಗ್ನಳಾಗಿರುವಳು? ಪಾಂಚಾಲಿ, ಇವಳೇಕೆ ನಿಷ್ಕಾರಣವಾಗಿ ಅಳುತ್ತಿರುವಳು?
ಹೌದು, ನಿಷ್ಕಳವಾಗಿ ಹೇಳ್ತಿರುವೆಲ್ಲ ಏಕೆ?
ನಿಷ್ಕಾರಣವಾಗಿ ಅಳುತ್ತಿರುವೆ ಏಕೆ ಪಾಂಚಾಲಿ?
ನಾನು ನಿಷ್ಕಾರಣವಾಗಿ ಅಳುತ್ತಿಲ್ಲ. ದ್ರೌಪದಿ ಅಳುವಿಗೆ ಒಂದಲ್ಲ, ಹತ್ತಾರು ಕಾರಣಗಳು. ನೀವಾದರೆ ಪುರುಷರು, ಯಾರಾದರೂ ನಿಮ್ಮನ್ನು ಅಪಮಾನ ಮಾಡಿದರೆ ತಕ್ಕ ಪ್ರತಿಕಾರವನ್ನು ಮಾಡುವರು. ಆದರೆ ಸ್ತ್ರೀಯರ ವಿಚಾರವು ಹಾಗಲ್ಲವಲ್ಲ. ಅನ್ನ ವಸ್ತುವಿಗಾಗಿ ಪರರನ್ನು ಆಶ್ರಯಿಸಬೇಕು. ಆತ್ಮಗೌರವವನ್ನು ರಕ್ಷಿಸಿಕೊಳ್ಳಲು ಅನ್ಯರ ಆಶ್ರಯವೂ ಬೇಕು. ಪರಮೇಶ್ವರ, ಇಂತಹ ಪರಾಧೀನ ಸ್ತ್ರೀ ಜಾತಿಯನ್ನು ಏಕಾದರೂ ಸೃಷ್ಟಿಸಿದೆ ದೇವ.
ಅಳಬೇಡ ಪಾಂಚಾಲಿ, ಸ್ತ್ರೀಯರ ಪರಾಧೀನತೆಯು ನಮ್ಮ ಸಮಾಜದ ನಿಯಮ, ಭಗವತ್ ಸ್ವರೂಪ ಋಷಿಗಳ ಆಜ್ಞೆ. ಏಕೆ ರೋಧಿಯ ರಮಣಿ ಕರುಣಿಯನು, ಏಕೆ ರೋಧಿಯ ರಮಣಿ ಕರುಣಿಯನು. ಅಳಬೇಡ ಪಾಂಚಾಲಿ, ಸ್ತ್ರೀಯರ ಪರಾಧೀನತೆಯು ನಮ್ಮ ಸಮಾಜದ ನಿಯಮ, ಭಗವತ್ ಸ್ವರೂಪರಾದ ಋಷಿಗಳ ಆಜ್ಞೆ.
ಆಹಾಹಾ, ಪತ್ನಿಯನ್ನು ಜೂಜಲ್ಲಿ ಪಣವಾಗಿಡಿಸುವಂತೆ ಆ ನಿಮ್ಮ ಋಷಿಗಳೇ ಆಜ್ಞೆ ಮಾಡಿದರೆ ಆಹಾಹಾ, ಎಂತಹ ಪತಿಗಳಪ್ಪ! ತಪಸ್ಸು ಮಾಡಿ ಪಡೆಯಬೇಕು ನಿಮ್ಮಂತಹ ಮೂರ್ಖ ಪತಿಗಳನ್ನು.
ಅಣ್ಣನ ಒಂದು ದಿನದ ಅವಿವೇಕದಿಂದ ಈ ನಿರ್ಣಯವು ನಮ್ಮನ್ನು ಸಾಯುವವರೆಗೂ ಬಿಟ್ಟಿದ್ದಲ್ಲ. ಅಣ್ಣನ ಅಪರಾಧಗಳನ್ನು ಕ್ಷಮಿಸುವಂತೆ ನಾನು ನಿನ್ನನ್ನು ಎಷ್ಟೋ ಸಾರಿ ಬೇಡಿಕೊಳ್ಳಲಿಲ್ಲವೇ? ಆದದ್ದು ಹಾಗೆ ಹೋಯಿತು. ಈ ದಿನ ದುಃಖಿಸಲು ಕಾರಣವೇನು ನನ್ನನ್ನು ತಿಳಿಸಬಾರದು ಪ್ರಿಯೆ.
ಹೇಳಿದ ಪ್ರಾಣೇಶ್ವರ, ಆದ್ರೆ ಅದರಿಂದ ಆಗುವ ಫಲವಾದರೂ ಏನು? ಎಷ್ಟೇ ಆದ್ರೂ ನೀನು ಅಣ್ಣನ ಆಧಾರಕನಲ್ಲವೇ?
ಪಾಂಚಾಲಿ, ಅದು ಹಿಂದಿನ ಮಾತು. ಈಗ ನಾನು ಯಾರ ಆಜ್ಞಾಧಾರಕನಲ್ಲ. ಈ ದಿನ ದುಃಖಿಸಲು ಕಾರಣವೆಂದು ನನ್ನನ್ನು ತಿಳಿಸಬಾರದು ಪ್ರಿಯೆ.
ಹಾಗಾದರೆ ಹೇಳುವುದು ಕೇಳಿ ಸ್ವಾಮಿ, ಇಂದು ಹಸ್ತಿನಾಂಬಿಗೆ ದೇವಿಯ ದರ್ಶನವನ್ನು ಪಡೆಯಲು ಹೋಗಿದ್ದೆನು. ಅಲ್ಲಿ ಆ ದುರುಳ ದುರ್ಯೋಧನ ಧರ್ಮ ಪತ್ನಿಯಾದ ಭಾನುಮತಿಯು ಸಹ ಅಲ್ಲಿಗೆ ಬಂದ. ಅವಳು ನನ್ನನ್ನು ನೋಡಿದ ಇನ್ನೇನು ಸಂಧಿಯಾಗುವುದು, ಈಗಲಾದರೂ ನಿನ್ನ ಬಿಚ್ಚಿದ ಮುಡಿಯನ್ನು ಕಟ್ಟುವೆಯೇನೇ ಎಂದು ನನ್ನನ್ನು ಅಪಹಾಸ್ಯ ಮಾಡಿದಳು ಸ್ವಾಮಿ.
ಏನು, ದುರ್ಯೋಧನನ ಕಲಹ ಸಂಧಿಗೆ ಪ್ರಯತ್ನ? ಹಾಗಾದರೆ ನನ್ನ ಸಂದೇಹವು ನಿಶ್ಚಯವಾಯಿತು. ಯಾರು ಯಾರು ವ್ಯವಹಾರಕ್ಕೆ ತೆರಳುವವರು?
ಮತ್ತ ನನ್ನ ಅಣ್ಣನಾದ ಶ್ರೀಕೃಷ್ಣ ಪರಮಾತ್ಮನಲ್ಲವೇ?
ಓಹೋ, ಶ್ರೀಕೃಷ್ಣ ಪರಮಾತ್ಮನು ಗೋಪಿಕಾಂಗನೆಯರ ವಿಲಾಸ ವಿಭ್ರಮಗಳಲ್ಲಿ ಮಗ್ನನಾಗಿರುವ ಅಧಿಪತಿಯು ಯುದ್ಧವನ್ನು ಮರೆಯುವುದು ಸಹಜ. ಅರ್ಜುನನು ದ್ವಾರಕೆಯಿಂದ ಹಿಂತಿರುಗುವಾಗಲೇ ಹೀಗಾಗಬಹುದೇ ಎಂದು ನಾನು ಭಾವಿಸಿದ್ದೆನು. ಇರಲಿ, ಆ ಭಾನುಮತಿ ಏನು?
ಪ್ರಶ್ನೆಗೆ ಸರಿಯಾದ ಉತ್ತರವನ್ನೇ ಕೊಟ್ಟು ಬಂದಿರೋ ಸ್ವಾಮಿ.
ಏನೆಂದು?
ಏ ಭಾನುಮತಿ, ನಿನ್ನ ಕಟ್ಟಿದ ಮುಡಿಯನ್ನು ಬಿಡಿಸುವರೆಗೂ ಈ ನನ್ನ ಬಿಚ್ಚಿದ ಮುಡಿಯನ್ನು ಕಟ್ಟುವುದಿಲ್ಲವೇ ಎಂದು.
ಬಾಪು ಪಾಂಚಾಲಿ, ಬಾಪು, ಚಮತ್ಕಾರವಾದ ಉತ್ತರ.
ನೀನು ನಮ್ಮ ಸಂಗಡ ಕದನ ಮಾಡುವುದರಲ್ಲಿಂಟು ನಿನ್ನ ಚತುರತೆಯನ್ನು ಮುಗಿಸಿದೆ ಎಂದು ಭಾವಿಸಿದೆನು.
ಪ್ರಾಣೇಶ್ವರ, ಹಿಂದೊಂದು ದಿನ ಈ ನನ್ನ ಬಿಚ್ಚಿದ ಕೇಶರಾಶಿಯನ್ನು ನೋಡಿ ಕುರುಕಲಾಂತಕ ಕಾಳರಾತ್ರಿ ಎಂದು ಹೇಳಿದಿರಿ, ನೆನಪಿದೆಯೇ ಸ್ವಾಮಿ?
ಪಾಂಚಾಲಿ, ಪುನಃ ನನ್ನ ಬಾಯಿಂದ ಪ್ರತಿಜ್ಞಾ ವಾಕ್ಯಗಳನ್ನು ಕೇಳಲಪೇಕ್ಷಿಸುವೆಯಾ? ಮಾಡಿದ ಪ್ರತಿಜ್ಞೆಯನ್ನು ಮರೆಯುವಂತಹ ಏಡಿಯಲ್ಲ ಈ ಭೀಮಸೇನ.
ಹೇಳುವುದು ಮಾತ್ರವಲ್ಲ, ಹಾಡಿದಂತೆ ನುಡಿಯಬೇಕೆಂಬುದೇ ನನ್ನ ಇಚ್ಛೆ. ಸುಮ್ಮನೆ ಇಚ್ಛಿಸಿದರೇನಾಗುವುದು ನಿಮಗೆ ತಿಳಿದಿದೆಯಲ್ಲವೇ ದೇವ?
ಪಾಂಚಾಲಿ, ಸುಮ್ಮನೆ ನನ್ನನ್ನು ಕೆಲಸ ಬೇಡ. ಈ ನಾಟಕ ಹರ್ಷದಾರಕದಲ್ಲ. ಶಾಂತಿಯನ್ನು ಬಯಸುವವರು ಸಂಧಿಯ ಪ್ರಸ್ತಾಪದಲ್ಲಿ ತೊಡಗಲಿ. ಯುದ್ಧವನ್ನು ನಾನು ಆತುರದಿಂದ ನಿರೀಕ್ಷಿಸುವೆನು. ಧರ್ಮಪಾರಾಯಣನಾದ ಯುಧಿಷ್ಠಿರನು ಆ ದುರ್ಯೋಧನ ಅನಂತ ಅಪರಾಧಗಳನ್ನು ಕ್ಷಮಿಸಬಹುದು, ಆದರೆ ನಾನು ಕ್ಷಮಿಸುವುದಿಲ್ಲ.
ನೋಡೋಣ.
ಅರ್ಜುನ.
ನೀರು ನೀರು ಇದ್ದದ್ದಿಲ್ಲ, ನೀರು.
ನೋಡೋಣ, ಆಗಲೇ ಭೀಮನು ಸಂಧಿಯ ಸಮಾಚಾರವನ್ನು ಕೇಳಿ ಕೆರಳಿದ ಸಿಂಹದಂತೆ ವಿಜೃಂಭಿಸುತ್ತಿದ್ದಾನೆ. ಆತನನ್ನು ಸಮಾಧಾನಪಡಿಸಲು ನಿನ್ನ ಹೊರತು ಮತ್ತಾರು ಶಕ್ತರಲ್ಲ.
ಪಾರ್ಥ, ಈ ಸಾರಿ ಅವನ ಕೋಪಕ್ಕೆ ದ್ರೌಪದಿಯೇ ಮೂಲ ಕಾರಣವೆಂದು ತೋರುವುದು. ಶ್ರೀಕೃಷ್ಣ ಪರಮಾತ್ಮನು ಹೇಳುತ್ತಿದ್ದನು, ಜಗತ್ತಿನ ಸುಖ ದುಃಖಗಳಿಗೆಲ್ಲ ಸ್ತ್ರೀಯರೇ ಮೂಲ ಕಾರಣವೆಂದು. ಪಾರ್ಥ, ಕೌರವರೊಡನೆ ಹೋರಾಡುವುದಕ್ಕಿಂತ ಸಹೋದರನ ಕೋಪವನ್ನು ಶಮನ ಮಾಡುವುದೇ ನನಗೆ ಅಸಾಧ್ಯವಾಗಿರುವುದು. ಸಹೋದರ ಭೀಮಸೇನ, ನನ್ನಲ್ಲಿ ಕೋಪವೇ ತಮ್ಮ.
ಪಾಂಚಾಲಿ, ಸಮಾಚಾರವೇನು? ಅಣ್ಣನಕ್ಕೆ ಸಿಟ್ಟಾಗಿರುವನು?
ಏಕೆ ಈ ನನ್ನ ಬಿರುಗೂದಲು ನಿಮ್ಮ ಪ್ರಶ್ನೆಗೆ ಉತ್ತರ ಕೊಡುತ್ತಿಲ್ಲವೇನು?
ಅಗ್ರಜ, ಸಮಯಕ್ಕೆ ಸರಿಯಾಗಿ ಬಂದೆ. ನನಗ್ಯಾರ ಬಳಿಯೂ ಕೋಪವಿಲ್ಲ. ಅರ್ಜುನನ ಸಮ್ಮುಖದಲ್ಲಿ ನಿಮಗೊಂದು ವಿಷಯವನ್ನು ತಿಳಿಸಬೇಕೆಂದಿದ್ದೆನು. ಈ ಸಂಧಿಯ ಪ್ರಸ್ತಾಪವು ನಿಮಗೆ ಉಚಿತವಾಗಿ ಕಾಣಬಹುದು. ಅರ್ಜುನನು ಅನುಮೋದಿಸಬಹುದು, ನಕುಲ ಸಹದೇವರು ಸುಮ್ಮನಿರಬಹುದು. ಆದರೆ ಈ ದಾಸ್ಯ ವೃತ್ತಿಯನ್ನು ಪಾಂಡವರ ಕರದಿಂದ ನಾನು ಭಾವಿಸುವೆನು. ದರಿದ್ರ ಭಿಕ್ಷುಕರಂತೆ ಕಂಡ ಕಂಡವರ ಮನೆ ಬಾಗಿಲಿನಲ್ಲಿ ಸಂಧಿಯಾಚನೆ ಮಾಡುವ.
ಪಾಂಡು ರಾಜೇಂದ್ರನು ನಮ್ಮನ್ನು ಪುತ್ರನನ್ನಾಗಿ ಪಡೆಯುವುದಿಲ್ಲ. ಈ ಅಪಮಾನವು ನಿಮಗೆ ಸಹ್ಯವಾಗಿ ಕಾಣಬಹುದು. ಆದರೆ ಒಂದು ಗಳಿಗೆಯೂ ನಾನು ಸಹಿಸುವುದಿಲ್ಲ. ಯುದ್ಧಕ್ಕೆ ನಿಮ್ಮ ಅನುಮತಿಯನ್ನಾಗಲಿ ಅರ್ಜುನನ ಸಹಾಯವನ್ನಾಗಲಿ ನಾನು ಅಪೇಕ್ಷಿಸುವುದಿಲ್ಲ. ನಾನು ನಮಗೆ ಇವೆರಡೇ ಕುರುಕುಲವೆಲ್ಲವೂ ಸಮೂಹವನ್ನು ಮಾಡುವುದು ನಾನು. ನೀವು ನಿಶ್ಚಿಂತರಾಗಿ ಸಂಧಿಯ ಪ್ರಸ್ತಾಪದಲ್ಲಿ ತೊಡಗಿರಿ. ನನಗೆ ತೋಚಿದ್ದನ್ನು ನಾನು ಮಾಡುವೆನು.
ಏಸಲು ನನ್ನಯತೆ ಆತುರದಿ ಫಲವೇ ಏಸಲು ನನ್ನಯತೆ ಆತುರದಿ ಫಲವೇ ಇರುವುದೋ. ಧರ್ಮ ವಿಚಾರದ ದುರಿತವನರಿಯದೆ ನಿಲ್ಲು ಪ್ರಿಯ ಸಹೋದರ, ನಿನ್ನ ಕೋಪವನ್ನು ತಡೆಯುವ ಶಕ್ತಿ ನನ್ನಲ್ಲಿಲ್ಲ.
ಕೋಪ ಮಾಡಬೇಡ ಅಣ್ಣ. ಧರ್ಮಜನು ನಮ್ಮೆಲ್ಲರಿಗಿಂತ ಹಿರಿಯವನು. ಆತನ ಇಷ್ಟಕ್ಕೆ ವಿರುದ್ಧವಾಗಿ ಯುದ್ಧವನ್ನು ಪ್ರಾರಂಭಿಸುವುದು ಬೇಡ.
ಪಾಂಚಾಲಿ,
ಪಾಂಚಾಲಿ, ಹೇ ಪಾಂಚಾಲಿ, ಪಾಂಚಾಲಿ, ಪ್ರಿಯ ಪಾಂಚಾಲಿ, ಇದಕ್ಕೆ ನೀನು ಏನು ಹೇಳುವೆ?
ಧರ್ಮ ಧರ್ಮವೆಂದು ಹಂಬಲಿಸುತ್ತಾ ಕ್ಷೇತ್ರ ಧರ್ಮವನ್ನು ಮರೆದು ನಿಮಗೆ ಉಚಿತವೆನಿಸುತ್ತಲ್ಲವೇ?
ಜಯ ಜಯ ಕೃಷ್ಣ.
ಏನೇ ಕೋಲಾಹಲ?
ಅರ್ಜುನ, ನಾನಿನ್ನುವರನ್ನು ಬಿಡು. ಸಂಧಿಯ ಫಲಾಫಲಗಳನ್ನು ಕೇಳುವುದರಿಂದ ನನಗೆ ಯಾವ ಪ್ರಯೋಜನವೂ ಇಲ್ಲ. ನಿಮ್ಮ ಅಪೂರ್ಣ ವರ್ತನೆ ಪುರಸ್ಕಾರ ನಿಮಗೆ ಇರಲಿ, ನುಡಿದಂತೆ ನಡೆಯುವ ಸ್ವತಂತ್ರ ನನಗಿರಲಿ.
ಅದು ಯದುಪತಿ.
ಪ್ರಾಣೇಶ್ವರ, ಅದು ಯದುಪತಿಯು ನಮ್ಮನ್ನು ನೋಡಿದಂತ ಇತ್ತ ಕಡೆಯ ಸುದ್ದಿ ಸಮಾಚಾರ ತಿಳಿದು ನರಕವನ್ನು ಹೋಗುವಂತೆ ಮಾಡಿದ್ದಾನೆ. ಅಣ್ಣ.
ಶ್ರೀಕೃಷ್ಣ ಪರಮಾತ್ಮನಿಗೆ ಪಾಂಡುಪುತ್ರರ ಪ್ರಣಾಮಗಳು.
ಶ್ರೀಕೃಷ್ಣನಿಗೆ ಪ್ರಣಾಮ.
ಎಲ್ಲರಿಗೂ ಮಂಗಳವಾಗಲಿ.
ಆಡ್ತೀರಾ?
ಗಣೇಶ ನಿನ್ನ ಅಣ್ಣ ವಾಸುದೇವ ಗಣೇಶ.
ಸಾಕು ಸಾಕು. ಹಾಂ, ಪರಮಾತ್ಮನಿಗೆ
ಪರಮಾತ್ಮನಿಗೆ ನಮಸ್ಕರಿಸು.
ನಿಮಗೆಲ್ಲರಿಗೂ ಮಂಗಳವಾಗಲಿ.
ಪರಮಾತ್ಮ, ಹೋದ ಕಾರ್ಯವೇನಾಯಿತು?
ಹೋದವರು ಯಾರು? ಕೃಷ್ಣನಲ್ಲವೇ?
ಅಂದರೆ ಸಂಧಿಯ ವಿಚಾರವು ನಡೆಯಿತಷ್ಟೇ.
ಎಲ್ಲವೂ ಸಮರ್ಪಕವಾಗಿಯೇ ನಡೆಯಿತು.
ಓಹೋ, ನಡೆಯಿತು. ಪಾಂಚಾಲೆ,
ಪಾಂಚಾಲಿ, ಇನ್ನೆಲ್ಲಿರುವುದು ಸಾಧ್ಯವಿಲ್ಲ.
ಪ್ರಾಣೇಶ್ವರ,
ಅವರ ಇಚ್ಛೆಯಂತೆ ಅವರನ್ನು ಹೇಳಿ ನನಗೆ ತೋಚಿದ್ದನ್ನು ನಾನು ಮಾಡುವೆನು.
ಸ್ವಲ್ಪ ದೇವ, ಅಣ್ಣನ ಮಾತು ಮುಗಿ ನಂತರ ನಿನ್ನಂತೆ ಮಾಡುವಂತೆ.
ನಿಮ್ಮಣ್ಣಿನ ಮಾತು ಮುಗಿಯುವಷ್ಟರಲ್ಲಿ ನನ್ನ ತಾಳ್ಮೆಯು ಮುಗಿಯುವುದು.
ಸಮಾಧಾನ ಮಾಡಿಕೊಳ್ಳಿ ಸ್ವಾಮಿ.
ಯದುಪತಿ,
ಯದುಪತಿ, ಸಭೆಯಲ್ಲಿ ಏನು ನಡೆಯಿತು?
ಎಲ್ಲವೂ
ಎಲ್ಲವೂ ತಕ್ಕ ರೀತಿಯಲ್ಲಿ ನಾನು ನಿರೀಕ್ಷಿಸಿದಂತೆಯೇ ನಡೆಯಿತು.
ನಾನಿಂದ ತಡೆಯಲಾರೆ ರುಕ್ಮಿಣಿಪತಿ, ನಿನ್ನ ಸಮಸ್ಯೆಯ ಮಾತನ್ನು ನನಗೆ ಬೇಡ. ಅರ್ಜುನನ ಅಪೇಕ್ಷೆಯಂತೆ 5 ಗ್ರಾಮಗಳಿಗೆ ಸಂಧಿ ಆಯಿತೆ.
ನಾನು ಓದದ್ದು ಅದಕ್ಕಾಗಿಯೇ ಅಲ್ಲವೇ ಭೀಮ?
ಕೃಷ್ಣ ಈಗ
ಕೃಷ್ಣ, ಈಗ ತಿಳಿಯಿತು ನಿನ್ನ ಅಭಿಮತ. ಅಜ್ಞಾತವಾಸನದಿಂದ ಅರ್ಜುನನು ಬಳಸಿದ್ದನು. ಈಗ ಈ ಸಂಧಿಯ ನಮಗೆ ಸೀರೆಯನ್ನು ಉಡಿಸಲು ಹೊರಡಿಸುತ್ತಿರುವ ಯಾದವಾಗ್ರಣಿ, ಪಾಂಡುಪುತ್ರರ ಮೇಲೆ ನಿನಗೆ ಇಷ್ಟೊಂದು ಆಕ್ರೋಶ?
ಭೀಮಸೇನ, ನಿನಗೆ ಇಷ್ಟೊಂದು
ಭೀಮಸೇನ, ನಿನಗೆ ಇಷ್ಟೊಂದು ಅಸಹನೆ ಏಕೆ? ನಾನು ಹೇಳಲಿಲ್ಲ ನಿನಗೆ ಇದು ಹೆಚ್ಚಿಗೆ ಸಂಬಂಧಪಟ್ಟ ವಿಷಯವೆಂದು.
ನಿನಗೆ ಸ್ವಾಮಿ
ಸ್ವಾಭಿಮಾನ ಶೂನ್ಯವಾದ ಸಂಧಾನದೊಡನೆ ಈ ಪ್ರಚಂಡ ಭೀಮನಿಗೆಂತಹ ಸಂಬಂಧ
ಇರುವುದು ಅತ್ಯಂತ ನಿಕಟಕರವಾದ ಸಂಬಂಧವಿರುವುದು.
ಪರಮಾತ್ಮ, ಮುಂದೇನಾಯಿತು?
ರಾಜಸಭೆಯಲ್ಲಿ
ರಾಜ್ಯಸಭೆಯಲ್ಲಿ ನಿಮ್ಮ ಸಂಧಿಯ ವಿಚಾರವನ್ನು ತಿಳಿಸಿದನು. ಎಲ್ಲರೂ ಒಪ್ಪಿದರು.
ಯಾರು ಒಪ್ಪಿದರು?
ಯಾರು ಒಪ್ಪಿದರು ದೇವ?
ಭೀಷ್ಮ, ದ್ರೋಣ ಮುಂತಾದವರು.
ಆ ದುರ್ಯೋಧನ
ಆತನೂ ಸಹ ಒಪ್ಪಿದನು.
ಇನ್ನು ನನಗೆ
ಇನ್ನು ನನಗೆ ಕೆಲಸವಿಲ್ಲ. ಈ ದುರ್ವಾರ್ತೆಯನ್ನು ಕೇಳುವುದೇ ನನ್ನ ಇಚ್ಛೆಯಾಗಿತ್ತು. ಅದನ್ನು ಸಾಧಿಸಿದೆ ಕೃಷ್ಣ, ಸಾಧಿಸು, ಚೆನ್ನಾಗಿ ಸಾಧಿಸು.
ಸಹೋದರ
ಸಹೋದರರೇ, ನಿಮ್ಮ ಅಪೌರುಷ ವರ್ತನೆಯ ಫಲವನ್ನು ನೀವೇ ಭುಗಿಸಿ. ಅದರಲ್ಲಿ ಈ ಭೀಮಸೇನನು ಯಾವ ಭಾಗವನ್ನು ಅಪೇಕ್ಷಿಸುವುದಿಲ್ಲ. ಯಾಜ್ಞಸೇನಿ, ನೀನು ನಿರಾಶಳಾಗಬೇಡ. ಈ ಭೀಮ ಬದುಕಿದ್ದರೆ ನಿನ್ನ ಸೇಡನ್ನು ತೀರಿಸದೇ ಬಿಡನು.
ನಿಲ್ಲಯ್ಯ ಭೀಮ,
ನಿಲ್ಲಯ ಭೀಮ, ನೀನು ನಿಜವಾಗಿಯೂ ಹಿಡಂಬಾಪತಿಯೇ ಸರಿ. ಇಷ್ಟೊಂದು ಕೋಪ ಪಡದಿದ್ದರೆ ಆ ರಕ್ಕಸಿಯನ್ನು ಆಳುವುದಕ್ಕಾದರೂ ಹೇಗೆ ಸಾಧ್ಯ? ಸಮಾಧಾನ ತಂದುಕೊಂಡು ನನ್ನ ಮಾತನ್ನು ಸಂಪೂರ್ಣವಾಗಿ ಕೇಳು.
ಕೃಷ್ಣ ಸುಮ್ಮನೆ
ಕೃಷ್ಣ, ಸುಮ್ಮನೆ ನನ್ನನ್ನು ಕಾಳಬೇಡ. ಈ ಸಂಧಿಯ ಸುದ್ದಿ ಒಪ್ಪದು ನನಗೊಪ್ಪದು.
ನಿನಗೊಪ್ಪುವ ವಿಚಾರವೊಂದಿರುವುದು. ಆ ದುರ್ಯೋಧನನು ನಿನಗೊಂದು ಪ್ರಿಯವಾದ ಸಂದೇಶವನ್ನು ಕಳಿಸಿರುವನು.
ಏನು
ಏನು ಏನು ದುರ್ಯೋಧನ ಸಂದೇಶ? ಹಾಗಾದರೆ ಅದರ ಉದ್ದೇಶವು ಸಂಧಿಯಾಗಿರಲಾರದು. ಹೇಳು ಕೃಷ್ಣ, ಏನು ಸಂದೇಶ?
ಆ ಸಂದೇಶವನ್ನು ಕೇಳುವ ಇಚ್ಛೆ ನಿನಗಿದ್ದರೆ ನೀನು ನನ್ನ ಬಳಿಯಲ್ಲಿ ಕೈಕಟ್ಟಿ ಕುಳಿತುಕೊಳ್ಳಬೇಕು.
ಇಲ್ಲ, ನಿಂತಿದ್ದಲ್ಲಿ ಹೇಳಿಬಿಡು.
ನೀನು ಕೈಕೊಟ್ಟಿ ಕುಳಿತುಕೊಳ್ಳದ ಹೊರತು ನಾನು ಹೇಳುವುದಿಲ್ಲ.
ಈ ಪರಿಹಾಸ್ಯ ಬೇಕೆ ಕೃಷ್ಣ?
ಈ ಪರಿಹಾಸ್ಯವಲ್ಲ ಭೀಮ, ನಿನ್ನನ್ನು ಕಂಡರೆ ನನಗೆ ಅಷ್ಟೊಂದು ಭಯ. ನಿನ್ನ ಗದೆಯನ್ನು ದೂರವಾಗಿಟ್ಟು ನನ್ನ ಬಳಿಯಲ್ಲಿ ಸಮಾಧಾನವಾಗಿ ಕುಳಿತುಕೋ. ಆಗ ನಿನಗೆ ಪ್ರಿಯವಾದ ಸಂದೇಶವನ್ನು ತಿಳಿಸುವೆನು.
ಇದೋ ನಿನ್ನ ಅಪೇಕ್ಷೆ ಅಂತ ತಿಳಿದುಕೊಳ್ಳುವೆನು.
ನೀನು ಕೋಪ ಪಡುವುದಿಲ್ಲವಷ್ಟೇ?
ಅದು ಆಗಲಿ,
ಹಾಗಾದರೆ ಈಗ ನೀನು ನನ್ನ ಬಂದಿ.
ಅದು ಕ್ಷಣಕಾಲ ಮಾತ್ರ.
ಯಾಜ್ಞಸೇನಿ, ನಾನು ಹೇಳಿದಂತೆ ಮಾಡಬೇಕು ಕಂಡೆಯ.
ಅಣ್ಣ, ಅಣ್ಣ, ನಿಮ್ಮ ಮಾತನ್ನು ನಾನು ಎಂದಾದರೂ ಮೀರಿರುವೆ?
ಹಾಗಾದರೆ ತೆಗೆದುಕೋ ಈ ಹಗ್ಗವನ್ನು. ಈ ಹಗ್ಗದಿಂದ ನಿನ್ನ ಪತಿಯ ಕರಗಳನ್ನು ಬಂಧಿಸು.
ಅಣ್ಣ, ಇದೇನು ಪರಿಹಾಸವೇ?
ಇದು ಪರ್ಯಾಸ್ಯವಲ್ಲ ತಂಗಿ. ಶತ್ರುಗಳ ಎಡೆಮುರಿ ಬಿಡಿಸುವುದರಲ್ಲಿ ನೀನು ಮಹಾನ್ ಪಂಡಿತೆಯಂತೆ. ಹಾಗೆ ನಿನ್ನ ಪತಿಯ ಕರಗಳನ್ನು ಬಂಧಿಸಲು ಬರುವುದೋ ಇಲ್ಲವೋ ನೋಡೋಣ. ಆ ಭೀಮಸೇನ, ಆ ಸಂದೇಶವನ್ನು ಕೇಳುವ ಇಚ್ಛೆ ನಿನಗಿದ್ದರೆ.
ಪಾಂಚಾಲಿ, ಕೃಷ್ಣನು ಹೇಳಿದಂತೆ ನನ್ನ ಕರೆಗಳನ್ನು ಬಂಧಿಸು.
ಈಗ ಎಲ್ಲರೂ ಕೇಳಿರಿ, ಭೀಮಸೇನನ್ನು ಬಂಧಿಸಿರುವ ಹಗ್ಗವು ಈ ದಿನ ರಾಜಸಭೆಯಲ್ಲಿ ನನ್ನ ಅಂಗಾಂಗವನ್ನು ಬಳಸುವ ಸಲುವಾಗಿತ್ತು.
ಯಾರು ಯಾರು
ಯಾರು?
ಏನು ಹೇಳಿದೆ ಕೃಷ್ಣ?
ಏನು ಹೇಳಿದೆ ಕೃಷ್ಣ? ಈ ಹಗ್ಗದಿಂದ ನಿನ್ನನ್ನು ಬಂಧಿಸಲ್ಪಟ್ಟರೆ ಯಾರು ಯಾರು?
ಇನ್ಯಾರು? ದುರಾಭಿಮಾನಿಯಾದ ದುರ್ಯೋಧನನು ಆಜ್ಞೆ ಮಾಡಿದನು. ದುರಾಚಾರಿಯಾದ ಆತನ ತಮ್ಮ ದುಶ್ಯಾಸನನು ಈ ಕಾರ್ಯವನ್ನೆಸಗಿದನು. ಇಂತಹ ಸಾಹಸ ಅವರಿಗಲ್ಲದೆ ಮತ್ತಿನ್ಯಾರಿಂದ ಸಾಧ್ಯ?
ಪಾಂಚಾಲಿ, ನನ್ನ ಕರೆಗಳನ್ನು ಬಿಚ್ಚು. ಈ ನೀಚ ಕೃತ್ಯದಿಂದ ಆ ದುರ್ಯೋಧನ ದುರಾಭಿಮಾನವು ಶಿಖರವನ್ನು ಮುಟ್ಟಿತು. ನಮ್ಮ ಪ್ರಿಯ ಬಂಧುವಾದ ಕೃಷ್ಣನನ್ನು, ಪಾಂಡವರಾಯಬಾರಿಯನ್ನು ಆ ಕುನ್ನಿ ಕೌರವ ಈ ರೀತಿ ಅವಮಾನ ಮಾಡಿದರೆ ಅಗ್ರಜ ಧನಂಜಯ, ಇದಕ್ಕೆ ನಿಮ್ಮ ಉತ್ತರವೇನು?
ಇಷ್ಟು ಮಾತ್ರವಲ್ಲ ಭೀಮ, ಆ ದುರ್ಯೋಧನನು ನಿಮ್ಮ ಸಂದೇಶಕ್ಕೆ ಕೊಟ್ಟ ಉತ್ತರವನ್ನು ಕೇಳಿರಿ.
ತುಡುಕುತ್ತ ನುಡಿದ ತುಡುಕುತ್ತ ನುಡಿದ ಕೌರವನು, ಹಿಡಮ್ಮ ಪತಿಯೇ ಕೇಳು, ಹಿಡಮ್ಮ ಪತಿಯೇ ಕೇಳು. ಐವರಿಗೈದು ಊರನ್ನು ಕೊಟ್ಟು ರಾಜನ ಪ್ರಿಯನು. ಐವರಿಗೈದು ಊರನ್ನು ಕೊಡು ರಾಜನ ರಾಜ್ಯವ ಮಾಡಲು ಕೊಡದೆ ರಾಜವ ರಾಜ್ಯವ ಮಾಡಲು ಕೊಡದೆ ರಾಜ. ನುಡಿದ ನುಡಿದ ಕೌರವನು, ಈ ನಮ್ಮ ಪತಿಯೇ ಕೇಳು, ಈ ನಮ್ಮ ಪತಿಯೇ ಕೇಳು. ಭೀಮಸೇನ, ಆ ದುರ್ಯೋಧನನು ನಿಮ್ಮ ಸಂದೇಶಕ್ಕೆ ಕೊಟ್ಟ ಉತ್ತರವನ್ನು ಕೇಳಿ. ನೀವು ರಾಜ್ಯವನ್ನು ಬಯಸುವುದಾದರೆ ಅದು ರಣರಂಗದಲ್ಲಿ ವೀರ ರಸಿಕರ ಘೋಷದಲ್ಲಿ ಎಂದು ಹೇಳಿದನು.
ಪರಮಾತ್ಮ, ಈ ಸಂದೇಶಕ್ಕೆ ನಮಗೆ ಉಳಿದಿರುವುದು ಒಂದೇ ಉತ್ತರ, ಅದು ಯುದ್ಧ. ನೀನೇ ತಿಳಿದಿರುವೆ ಕೃಷ್ಣ, ನಾನು ಯುದ್ಧವನ್ನು ಅಪೇಕ್ಷೆ ಪಟ್ಟವನಲ್ಲವೆಂದು. ಸಂಧಿಗಾಗಿ ಸರ್ವ ಪ್ರಯತ್ನವನ್ನು ಮಾಡಿದೆ, ಆದರೆ ಅದು ವಿಫಲವಾಯಿತು.
ಪಾಂಚಾಲಿ, ನನ್ನ ಕರೆಗಳನ್ನು ಬಿಚ್ಚು. ಅಗ್ರಜ ಧನಂಜಯ, ನಾನು ಬಿಚ್ಚುವುದಿಲ್ಲವೇ? ನಾನೇ ಬಿಚ್ಚಿಕೊಳ್ಳುವೆನು. ಹರ ಹರ ಮಹಾದೇವ. ಈಗ ಕೇಳಿ ಎಲ್ಲರೂ ನನ್ನ ಪ್ರತಿಜ್ಞೆಯನ್ನು. ನಾನು ವಾಯುದೇವರ ಅಂಶದ ಜನಿಸಿದ್ದೇ ಸತ್ಯವಾಗಿದ್ದರೆ, ವೀರಮಾತ ಕುಂತಿಯ ಸ್ತನಪಾನ ಮಾಡಿದ್ದೇ ನಿಜವಾಗಿದ್ದರೆ, ನಾಳಿನ ಯುದ್ಧದಲ್ಲಿ ಕೌರವರ 99 ಮಂದಿ ಸಹೋದರರು ಸಮೂಹವಾಗಿ ನಾಶ ಮಾಡಿ ದುಷ್ಟ ದುಶ್ಯಾಸನ ವಸ್ತ್ರಗಳನ್ನು ಬಗೆದು ಆತನ ಗುಂಡೆಗೆ ಬಿಸಿರಕ್ತದಿಂದ ಪಾಂಚಾಲೆಯ ಬಿರುಮುಡಿಯನ್ನು ಕಟ್ಟಿಸುವೆ. ನಂತರ ಆ ದರ್ಪಿತ ದುರ್ಯೋಧನನು, ಆ ದರ್ಪಿತ ದುರ್ಯೋಧನ ಈ ನನ್ನ ಗದಾದಂಡದಿಂದ ಬಗೆದು ಆತನ ರಾಜಕಿರೀಟವನ್ನು ನನ್ನ ಎಡಹಸ್ತದಿಂದ ಒತ್ತು ಒತ್ತು ಪುಡಿ ಪುಡಿ ಮಾಡದೆ ಹೋದರೆ ನರಗತಿಗ ಭಯಂಕರ ನರಕವೇ ಪ್ರಾಪ್ತವಾಗಲಿ. ಕೃಷ್ಣ, ಇದಕ್ಕೆ ನಿನ್ನ ಪಾದಗಳೇ ಸಾಕ್ಷಿ.
ಜೈ ಸತ್ಯ ಸಂಕಲ್ಪ ಜೈ ಜಗದುಷ್ಟ ಸಂಹಾರ ಜೈ ಜಗತ್ಪಾಲ ಜೈ ಜಗತ್ಪಾಲ